ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನನಾಯಕ ರೂಪುಗೊಳ್ಳುವುದರ ಹಿಂದೆ ಅವರ ಅನೇಕ ಹೋರಾಟ, ಅನೇಕ ಸಮಾಜಪರ ಬದ್ಧತೆ, ಸಮಾಜಪರ ಪ್ರೀತಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅದೇ ರೀತಿ ಪ್ರತಿ ಬಾರಿಯಂತೆಯೂ ಕೂಡ ಈ ಬಾರಿ ನಾವು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಹೀರೆಬಾಗೇವಾಡಿ ಬ್ಲಾಕ್ ಕಾಂಗ್ರೆಸ್ಸಿನ ಮಾನ್ಯ ಅಧ್ಯಕ್ಷರು ಹಾಗೂ ಇವರು ಹೀರೆಬಾಗೇವಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು. ಕಳೆದ 40 ವರ್ಷಗಳಿಂದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ತಿಳಿದು ಇಲ್ಲಿಯ ಜನರ ಜೊತೆ ಒಳ್ಳೆ ಒಡನಾಟವನ್ನು ಬೆಳೆಸಿಕೊಂಡು ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಸಿದ್ದಾರೆ. ಕಾಲಾಂತರದಲ್ಲಿ ಅವರ ಆರೋಗ್ಯದಲ್ಲಿ ಏರುಪೇರು ಆದಾಗವೂ ಕೂಡ ಧೃತಿಗೆಡದೆ ಜನರ ಒಂದು ಪ್ರೀತಿ ವಿಶ್ವಾಸದಿಂದ ಈಗಲೂ ಕೂಡ ಸಕ್ರಿಯವಾಗಿ ಅವರು ಮುಂದುವರಿತಾ ಇದ್ದಾರೆ. ಅಂತ ಒಂದು ರಾಜಕೀಯ ನಾಯಕರ ವಿಚಾರಧಾರೆಗಳನ್ನ, ಅವರ ಜೀವನ ಚರಿತ್ರೆಯನ್ನ ಸಂಕ್ಷಿಪ್ತವಾಗಿ ಅವರು ಅವರ ಪರಿಚಯನ ಮಾಡಲಿದ್ದಾರೆ. ಮೊದಲಿಗೆ ಸರ್, ತಮಗೆ ನಮ್ಮ politicianindia.com social ಮೀಡಿಯಾಕ್ಕೆ ಸ್ವಾಗತ ಸರ್. ನಮಸ್ತೆ ಸರ್, ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ಕಾರ. ನಾನು ಬಾಗೇವಾಡಿ ಹಿರೇಬಾಗೇವಾಡಿಯ ಸದಸ್ಯನಾಗಿ ಪ್ರಜೆಯಾಗಿ ಚಂದ್ರಗೌಡ ತಿಮ್ಮಗೌಡ ಪಾಟೀಲ್ ಅಂತ ನನ್ನ ಹೆಸರು.
ಸರ್, ಈ ರಾಜಕೀಯ ಕ್ಷೇತ್ರಕ್ಕೆ ನಿಮ್ಮ ಕುಟುಂಬದಲ್ಲಿ ನಿಮ್ಗಿಂತ ಮೊದಲು ಯಾರಾದರೂ ಇದ್ರು ಅಥವಾ ನಿಮ್ಮಿಂದ ರಾಜಕೀಯ ಶುರುವಾಯಿತು ಹೇಗೆ ಸರ್?
ನನ್ನ ಹಿಂದೆ ಮತ್ತು ನಮ್ಮವ್ರು ಯಾರೂ ಇಲ್ಲ, ನನ್ನಿಂದಲೇ ಪ್ರಾರಂಭ ಆಯ್ತು.
ಏನು ಉದ್ದೇಶ ಇಟ್ಕೊಂಡು ಬಂದ್ರಿ ರಾಜಕೀಯಕ್ಕೆ? ಯಾಕೆ ಅನ್ನಿಸ್ತು ಬರಬೇಕು ಅಂತ ಹೇಳಿ?
ಸಮಾಜ ಸೇವೆ, ಮತ್ತೊಂದು ಏನೂ ಇಲ್ಲ, ಸಮಾಜ ಸೇವೆ. ನನ್ನ ಸೇವೆ ಅಂದು ಬೇಡ, ಸಮಾಜ ಸೇವೆಯನ್ನೇ ನನ್ನ ಮುಖ್ಯ ಉದ್ದೇಶ.
ಬಹಳ ಸಂತೋಷ ಮತ್ತು ಬಹಳ ಒಳ್ಳೆಯ ವಿಚಾರ. ಈ ರಾಜಕೀಯ ರಂಗದಲ್ಲಿ ತಾವು ಸುಮಾರು ವರ್ಷಗಳಿಂದ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ.
ಹೌದು.
ಹಿಂದಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಮುಖ್ಯವಾಗಿ ಏನು ವ್ಯತ್ಯಾಸಗಳು ಕಂಡು ಬರ್ತದೆ?
ಬಹಳಷ್ಟು ಬದಲಾವಣೆ ಆಗಿದೆ. ಜನ ಮತ್ತು ರಾಮಕೃಷ್ಣ ಹೆಗಡೆಯವರ ಭಕ್ತ ನಾನು. ರಾಮಕೃಷ್ಣ ಹೆಗಡೆಯವರ ತತ್ವ ಸಿದ್ಧಾಂತ ಎಂತೂ ಅದು ಇಲ್ಲ ಅಲ್ಲಿ. ಅವು ಮೌಲ್ಯಾಧಾರಿತ ರಾಜಕೀಯ ಕಲಿಸಿಕೊಟ್ಟವ್ರೆ ಅವರು. ಈಗ ಅದು ಇಲ್ಲ.
ಸರ್, ಈಗ ಮಾನ್ಯ ತಮ್ಮ ಒಂದು ಶಾಸಕರು, ಜನಪ್ರಿಯ ಶಾಸಕರು ಮತ್ತು ಮಾನ್ಯ ಈಗಿನ ಸಚಿವೆ ಆದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಅವರ ಒಂದು ಕಾಮಗಾರಿಗಳು ಈ ಒಂದು ಬೆಳಗಾವಿ ಜಿಲ್ಲೆಗೆ ಯಾವ ರೀತಿ ಅವರ ಕೊಡುಗೆಗಳು ಇದೆ?
ಅವರ ಕೊಡುಗೆ ಬಹಳಷ್ಟು ಇದೆ. ಯಾಕಂತಂದರೆ ಇಂಥ MLA ನೋಡಿಲ್ಲ, ಇನ್ನು ನೋಡುವುದಿಲ್ಲ. ಅಷ್ಟೊಂದು ಕಾರ್ಯತ್ಪರತೆ ಹಾಗೂ ಕೆಲಸ ಕಾರ್ಯ ಸಾರ್ವಜನಿಕವಾಗಿ ಬಹಳಷ್ಟು ಮಾಡಿದ್ದಾರೆ.
ಈಗ ರಾಜಕೀಯವಾಗಿ ತಮಗೆ ಆರೋಗ್ಯದ ಸಮಸ್ಯೆ ಕೂಡ ಇದೆ, ಮುಂದುವರಿಯಕ್ಕಾಗಲ್ಲ. ಈಗಿನ ಒಂದು ಯುವಕರಿಗೆ ಪ್ರೋತ್ಸಾಹನ ಕೊಡಬೇಕು, ಅವರಿಗೊಂದು ಪ್ರೇರಣೆ ಕೊಟ್ಟು ರಾಜಕೀಯದಲ್ಲಿ ಅವ್ರಿಗೆ ಮುಂದುವರಿಸಬೇಕಂತ ಈ ರೀತಿ ಏನಾದರೂ ಅಭಿಲಾಷೆಗಳು ಇದೆಯಾ?
ಹೌದು. ಯಾಕಂದರೆ ಈಗ ನನಗೆ ಆಸಕ್ತಿ ಇಲ್ಲ ಅಂದರೂ ನಮ್ಮ ನಂತರ ಪೀಳಿಗೆ ಅವರು ಮುಂದುವರಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಅವರಿಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಾರೆ.
ಈ ಬ್ಲಾಕ್ ಕಾಂಗ್ರೆಸ್ಸಿನ Hirebagewadi ಒಂದು ಇಲ್ಲಿಯ ಒಂದು ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಲಪಡಿಸುವ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನಗಳು ಮಾಡ್ತಾ ಇದ್ದೀರಿ ಈಗ?
ಪ್ರತಿಯೊಬ್ಬ ಕಾರ್ಯಕರ್ತನನ್ನು ಗಮನಕ್ಕೆ ತಗೊಂಡು ಏನು ಮಾಡಬೇಕು, ಏನು ಅವಶ್ಯಕತೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಂಬಂಧ ರಾಜಕೀಯ ಜೊತೆ ಇಟ್ಕೋಬೇಕು ಅಂತ ಎಲ್ಲ ಯುವಕ ಮಿತ್ರರಿಗೆ ಹೇಳ್ತೇವೆ.
ಖಂಡಿತ ಸರ್. ಸರ್, ಈಗ ತಮ್ಮ ಒಂದು ಸಾರ್ವಜನಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ಮತ್ತೆ ಪಂಚಾಯತಿ ಸದಸ್ಯರು ಇದ್ದಾಗೂ ಕೂಡ ಏನು ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಕ್ಷೇತ್ರದಲ್ಲಿ, ಈ ಗ್ರಾಮಕ್ಕೆ ತಾವು ಏನ್ ಮಾಡಿದ್ದೀರಿ?
ಕುಡಿಯುವ ನೀರಿನ ಸಮಸ್ಯೆ ಅತಿಯಾಗಿತ್ತು ನಮ್ಮನ್ನು. ನಮ್ಮ ಜಡ್ಪಿಯಾದ ಪುನಂದ ಪಾಟೀಲ್ ಅವರ ನೇತೃತ್ವದಲ್ಲಿ ಬೋರ್ವೆಲ್ಗಳನ್ನು ತೋರಿಸಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಿ, ಅದು ಒಂದು. ಆಮೇಲೆ ಶಿಕ್ಷಣ, ಹೈಸ್ಕೂಲಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಅಂತ ಈಗ ಸದ್ಯಕ್ಕೆ ಮುಲಾದಿ ಸ್ಕೂಲ್ ಹೋದ ವರ್ಷದಿಂದ ಪ್ರಾರಂಭ ಆಯಿತು ಬಾಗೇವಾಡಿ, ಅದು ಕೂಡ ನಮ್ಮ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು Hirebagewadi ಬ್ಲಾಕ್ ಕಾಂಗ್ರೆಸ್ಸಿನ ಮಾನ್ಯ ಅಧ್ಯಕ್ಷರು ಹಾಗೂ ಇವರ ಒಂದು ಸಾರ್ವಜನಿಕ ಜೀವನದ ಒಂದು ಕಿರು ಪರಿಚಯನ ತಾವು ಅವ್ರ ಮುಖಾಂತರವನ್ನ ಕೇಳಿದ್ರಿ. ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.